ಏನು ಬ್ಯೂಟಿಫುಲ್ ಸೀನ್ರಿ ನೋಡಪ್ಪ. ಇವಾಗ ಅಲ್ಲಿ ನಮ್ಮ ತಾಯಿ ದರ್ಶನ ಮಾಡಿಕೊಂಡು ನಾವು ತಿರುಮಲದ ಕಡೆ ಹೊರಟಿದ್ದೀವಿ ಆಯಿತಾ. ಎಷ್ಟು ಬ್ಯೂಟಿಫುಲ್ ಐತೆ ನೋಡಿ, ಒಂದೇ ಲೇನು. ನಾವು ಫ್ಲೈಓವರ್ ಮೇಲೆ ಬರ್ತಾ ಇರೋದು. ಆ ಕಡೆ ರೈಟ್ ಸೈಡ್ಗೆ ಹೋದರೆ ಅಗ್ನಿಕುಂಟ, ಇದು ಈ ಕಡೆ ನೋಡಿ ಎಷ್ಟು ಚೆನ್ನಾಗೈತೆ. ಎಲ್ಲ ಕಡೆ ಬೆಟ್ಟಗಳೇ. ಅದಕ್ಕೆ ಹೇಳೋದು ಏಳಕೊಂಡಲ ವಾಸ ಅಂತ. ನೋಡಿ ಇಲ್ಲಿ ಅಲ್ಲಿ ಕೆಳಗಡೆಗೆ ಹೋದರೆ ಇದಕ್ಕೆ ಹೋಯ್ತೀವಿ ನಾವು ಮೇಲ್ಗಡೆಗೆ ಹೋಗ್ಬೇಕು. ಲೆಫ್ಟ್ ಸೈಡ್ ಹೋಗೋದು ಬೇಡ, ತಿರುಮಲ ಸ್ಟ್ರೈಟ್ ಹೋಗ್ಬೇಕು ಆಯಿತಾ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಕಡೆ ಬೆಟ್ಟ, ಸುತ್ತ ಬೆಟ್ಟ. ನೀವು ಪೂರ್ತಿ 360 ಡಿಗ್ರಿ ಹಂಗೆ ತಿರುಗಿಸಿದ್ರು ಬರೀ ಬೆಟ್ಟನೇ ಕಾಣಿಸುತ್ತೆ ನೋಡಿ, ಆ ಥರ. ಇವಾಗ ಸೆಕೆಂಡ್ ಡೇ ತಿರುಮಲಾಗೆ 2 ಗಂಟೆಗೆ ಇವಾಗ ಇರೋವಂಥದ್ದು ನಮ್ಮ ದರ್ಶನ. ಈಗ ಕರೆಕ್ಟಾಗಿ ಚೆಕಿಂಗ್ ಪಾಯಿಂಟ್ ಹತ್ರ ಇದ್ದೀವಿ ತಿರುಮಲಾಗ ಹೋಗೋದಕ್ಕೆ. ಇಲ್ಲಿಂದ ಹೆಚ್ಚು ಕಡಿಮೆ ಒಂದು 1 ಅವರ್ ಆಗುತ್ತೆ ನಮ್ಗೆ. 2 ಗಂಟೆಗೆ ಇರೋ ದರ್ಶನ ನಾವು ಮುಂಚೆನೇ ಹೋಗಬೇಕಾಗಿತ್ತು, ಒಂಚೂರು ಲೇಟ್ ಆಯಿತು. ಅಮ್ಮನವ್ರ ದೇವಸ್ಥಾನದ ಹತ್ರ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಪ್ರಸಾದ ತಿನ್ಕೊಂಡು ಬರೋ ಅಷ್ಟೊತ್ತಿಗೆ ಇವಾಗ ಚೆಕಿಂಗ್ ಪಾಯಿಂಟ್ ಹತ್ರ ಇದ್ದೀವಿ. ಅವರೆಲ್ಲ ಲಗೇಜ್ ತೊಗೊಂಡು ಮುಂದೆ ಹೋಗಿದ್ದಾರೆ, ನಾನಿಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಇದು ಚೆಕಿಂಗ್ ಮುಗಿಸ್ಕೊಂಡು ಇಲ್ಲಿಂದ ನಾವು ಮೇಲ್ಗಡೆ ಅಂದರೆ ನೋಡಿ ಇಲ್ಲಿ ತಿರುಮಲಾಗೆ ಇಲ್ಲಿಂದ ಹೊರಡ್ತೀವಿ ನಾವೀಗ. ನೋಡಿ ಇದು ಚೆಕಿಂಗ್ ಪಾಯಿಂಟು. ಪ್ರತಿಯೊಬ್ಬರು ಕಾರ್ ನಿಲ್ಲಿಸ್ಬಿಟ್ಟು ಯಾವುದನ್ನು ಪ್ಲಾಸ್ಟಿಕ್ ವಾಟರ್ ಬಾಟ್ಲ್ಗಳು ಇಟ್ಕೊಳ್ಳೋಂಗಿಲ್ಲ. ಪ್ಲಾಸ್ಟಿಕ್ ಅಂತ ಅಂದರೆ use and throw water bottle ಐತಲ್ಲ, ಅದು ಯಾವುದು ತೊಗೊಂಡೋಗಂಗಿಲ್ಲ. ಚೆಕಿಂಗ್ ಪಾಯಿಂಟಲ್ಲಿ ಪ್ರತಿಯೊಬ್ಬರು ಮುಂದ್ಗಡೆ ಬಾನೆಟ್ ಓಪನ್ ಮಾಡಬೇಕು, ಹಿಂದ್ಗಡೆ ಇದನ್ನು ಓಪನ್ ಮಾಡಬೇಕು, ಡಿಕ್ಕಿ ಅದೆಲ್ಲ ಚೆಕ್ ಮಾಡ್ತಾರೆ. ಆಮೇಲೆ ಪ್ರತಿಯೊಂದು ಏನೇನೈತೆ ಅಂತ ತೋರಿಸ್ತಾರೆ. ನೋಡಿ ಫುಲ್ಲು ಗಾಡಿಗಳು ನಿಂತೈತೆ. ಮೇಲ್ಗಡೆಗೆ ಹೋಗ್ಬೇಕು ನಾವೀಗ. ಅಲ್ಲಿದೆ ಏಳಕೊಂಡಲ ವಾಸ ನೋಡಿ, ಕ್ಲೀನ್ ಕಾಣ್ತಾ ಇದೆಯಾ? ಅಲ್ಲಿಗೆ ಹೋಗ್ಬೇಕು. ಮುಗಿಸ್ಕೊಂಡು ಫಸ್ಟು ದರ್ಶನಕ್ಕೆ ಹೋಗೋಣ. ಈಗ ಎಷ್ಟೊತ್ತಾಗತ್ತಂತ ನೋಡೋಣ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ. ಈ ಕಡೆ ಇದ್ದೀವಿ ಈಗ. ಇಲ್ಲೆಲ್ಲ ಕಾರ್ಗಳು ಪೂರ್ತಿ ಲೈನಲ್ಲಿ ನಿಂತೈತೆ, ಏಕ್ಸಿಕ್ಕೂ ಲೈನಲ್ಲಿ ನಿಂತಿದೆ ನೋಡಿ, ಫುಲ್ಲು ಎಲ್ಲ ಕಡೆ ಪಾರ್ಕಿಂಗ್. ನಾನು ಲೇನ್ 3ನಲ್ಲಿದ್ದೀನಿ. ನಿಂತ್ಕೊಂಡು ಹೆಚ್ಚು ಕಡಿಮೆ ಕಾಲು ಗಂಟೆ ಆಯಿತು, ಇನ್ನು ಬಿಡೋದ್ರಲ್ಲೇ ಅವರೇ. ಅಲ್ಲಿ ಫಸ್ಟು ನಮ್ಮವರು ನಮ್ಮ ಮಕ್ಕಳೆಲ್ಲ ಲಗೇಜ್ ಎತ್ಕೊಂಡು ಹೊಂಟೋಗ್ಬಿಡ್ಬೇಕು. ಅದಾದಮೇಲೆ ಬಂದು ಅವ್ರು ಚೆಕ್ ಮಾಡ್ತಾರೆ ಆಯಿತಾ. ಆಮೇಲೆ ಯಾವುದೇ ಅದೇನೋ ಬೀಡಿ ಸಿಗರೇಟು ಅದೇನೋ ಪಾನು ಗುಟ್ಕಾ ಅದೇನೇನೋ ಅಂತವ್ರೆ, ಅದೆಲ್ಲ ಯಾವುದೂ ಇರಬಾರ್ದು. ಆಮೇಲೆ ವಾಟ್ರ್ ಬಾಟ್ಲು, ಮಾಮೂಲಿ ವಾಟ್ರ್ ಬಾಟ್ಲ್ಸ್ ಇರಬಾರ್ದು. ನೋಡಿ ಅಲ್ಲಿ ವಾಟ್ರ್ ಬಾಟ್ಲ್ಸ್ ಎಲ್ಲ ಬಿದ್ದೈತೆ, ಆ ಥರ ವಾಟ್ರ್ ಬಾಟ್ಲ್ಸ್ ಯಾವುದೂ ಇರಬಾರ್ದು, ಅದು ತೊಗೊಳಂಗಿಲ್ಲ.
ಓಂ ನಮೋ ವೆಂಕಟೇಶಾಯ. ಇಲ್ಲಿಂದ ಮೇಲ್ಗಡೆ ಹತ್ತಕ್ಕೆ ಸ್ಟಾರ್ಟ್ ಮಾಡ್ದೋ. ಇನ್ನು ಮಾಹಿತಿಗಳು ಮೇಲ್ಗಡೆ ಕೊಡ್ತೀನಿ. ಕೊನೆಗೂ ನಾವು ತಿರುಪತಿಗೆ ತಿರುಮಲಾಗೆ ತಲುಪ್ದೋ. ತಿರುಪತಿಯಿಂದ ತಣ್ಣಗೆ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ. ಗೋವಿಂದ ಗೋವಿಂದ ಹೇಳ್ರಪ್ಪ, ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ.
ಹಾಂ, ಎಂಟ್ರೆನ್ಸ್, ಬ್ಯೂಟಿಫುಲ್ ಎಂಟ್ರೆನ್ಸ್. ದೇವ್ರ ದಯೆಯಿಂದ ನಮ್ಮ ಟೈಮ್ ಆಗಿದೆ ಈಗ. ಅಲ್ಲಿಗೆ ನಾವು ದರ್ಶನಕ್ಕೆ ಹೋಗ್ಬೇಕು. ಓಕೆ, CR office ಹತ್ರ ಹಿಂದ್ಗಡೆ ಪಾರ್ಕ್ ಮಾಡಿಬಿಟ್ರೆ better. CR office, CR car parking ಅಲ್ಲೇ ಐತೆ, ಹಂಗೆ ಹೋಗ್ಬಿಟ್ರೆ ಬೆಟ್ರು. ನಾನು ಹಂಗೆ ಹೋಗ್ತೀನಿ, ನೋಡೋಣ. ನೋಡಿ, ಇಲ್ಲೇ ರೈಟ್ ಸೈಡ್ ಹೊಂಟೋದ್ರೆ ಬೆಸ್ಟ್ ಅದು. ನೋಡಿ, way to CRO car parking ಅಂತಲೂ ಐತೆ. ಫುಲ್ ಡೌನಿಗೆ ಕರ್ಕೊಂಡು ಹೋಗ್ತದೆ. ಅಲ್ಲೇ ನಿಮಗೆ ಪಾರ್ಕಿಂಗ್ ಎಲ್ಲ ಇರ್ತದೆ. ನೋಡಿ, ವೇ ಟು CRO ಅಂತ ಇರ್ತದೆ ಅಲ್ಲಿ. ದರ್ಶನಕ್ಕೆ ಹೋಗ್ಬೇಕಾಗಿರೋದು ಆಯಿತಾ. ಇನ್ಮೇಲೆ ಒಳಗಡೆ ಕ್ಯಾಮ್ರಾ ತೊಗೊಳಕ್ಕಾಗಲ್ಲ, ಬಂದಮೇಲೆ ಎಲ್ಲ ವಿಚಾರಗಳನ್ನ ಹೇಳ್ತೀನಿ ಆಯಿತಾ. ಸಿ ಯು ಎಲ್ಲರಿಗೂ. ನಮೋ ವೆಂಕಟೇಶಾಯ. ನೋಡಿ, ಇದೇ ಫ್ರೀ ದರ್ಶನಕ್ಕೆ, ಇದು ಸರ್ವದರ್ಶನಕ್ಕೆ ಜನಗಳು ಜೋರಾಗಿ ಹೋಗ್ತಾವ್ರೆ. ಇಲ್ಲಿಂದ ಕ್ಲೀನಾಗಿ ಹೋಗ್ಬೇಕೀಗ ಸರ್ವದರ್ಶನ. ನಾವೀಗ ಇಲ್ಲೇ ನಿಂತಿದ್ದೀವಿ, ಕಾರ್ ಪಾರ್ಕ್ ಮಾಡಿದ್ದೀವಿ. ಕಾರೆಲ್ಲ ಪಾರ್ಕ್ ಮಾಡಿಬಿಟ್ಟು ಇವಾಗ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಒಳಗಡೆ ಎಂಟ್ರಿ. ಆಯ್ತಪ್ಪ, ಆಯ್ತಾ ಬಂಗಾರ, ಆಯ್ತಾ ಚಿಕ್ಕೋನೆ, ಎಲ್ಲ ಆಯ್ತಾ? ಕರೆಕ್ಟಾಗಿ 8 ಗಂಟೆ 50 ನಿಮಿಷಕ್ಕೆ ನಮ್ಮದು ದರ್ಶನ ಆಯಿತು. ಆ್ಯಂಡ್ ಆಚೆ ಬರೋ ಅಷ್ಟೊತ್ತಿಗೆ 9:30 ಆಯಿತು. ನಾವು ಲಡ್ಡುಗಳನ್ನೆಲ್ಲ ತಗೊಂಡು ಅಲ್ಲಿಂದ ನಾನು ಕಾರು ಬಂದು ನಾನು ಸರ್ವದರ್ಶನ ವಿತ್ ಟೋಕನ್ ಏನಿದೆ ಅಲ್ಲಿಗೆ ಬಂದಿದ್ದೀನಿ.
ಏನೋ ಮೇಲೆ ಇದ್ದೀನಿ, ಇನ್ನ ಕೆಳಗೆ ಇರಲಿಲ್ಲ.
ಕಾರ್ ಅಲ್ಲೇ ನಿಲ್ಲಿಸಿದೆ. ಈಗ ಅಲ್ಲಿಂದ ಕಾರ್ ತಗೊಂಡು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು then we will move on.
ಇನ್ನ call ಕಾಲು ನೋವು.
ಭಯಂಕರ ಕಾಲು ಅಂತೂ ಭಯಂಕರ ನೋವ್ತಾ ಇದೆ.
ಇನ್ನು ಮೇಲೆ ಹೋಗ್ಬೇಕು. ಮಂಗನ್ ಮಂಗನ್.
ಈಗ 379.1. ಈಗ ಇಲ್ಲಿಂದ ಬಿಡ್ತಾ ಇದ್ದೀವಿ, ಬ್ಯಾಂಗ್ಳೂರು ಬಿಡ್ತೀವಿ. ಅದ್ರ ಮುಂಚೆ ಮಧ್ಯದಲ್ಲಿ ಊಟ ಮಾಡ್ತೀವಿ. ಈಗ ನಾವು ಅನ್ನ ಪ್ರಸಾದ ಮಾತ್ರಕ್ಕೆ ಹೋಗ್ತಾ ಇದ್ದೀವಿ. ಏನೋ ಹಾಕಿದ್ದಾರೆ, ಏನಿದು ಕಾರ್ ಪಾರ್ಕಿಂಗು ನೋಡೋಣ. ಅನ್ನ ಪ್ರಸಾದಂ ಕಡೆಗೆ ಹೋಗ್ತಾ ಇದ್ದೀವಿ.
ಇನ್ನು ಡೌನ್ ಹೋಗಿ ರೈಟ್ಗೋ ಲೆಫ್ಟ್ಗೆ ಹೋಗ್ಬೇಕು. ಅಲ್ಲಿಂದ ಕಾರ್ ಎತ್ಕೊಂಡು ಈ ಕಡೆಗೆ ಬಂದು ಎಲ್ಲ ಆಗೋಯ್ತು. ಇವಾಗ ಇಲ್ಲೇ ರೋಡ್ ಪಕ್ಕದಲ್ಲೇ ಮೀನ್ಸ್ ಅನ್ನಪ್ರಸಾದಂಗೋಸ್ಕರ ಜಾಗ ಐತೆ, ಅಲ್ಲಿಗೆ ಹೋಗ್ಬೇಕಾಗಿರೋಂಥದ್ದು. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ. ಇದು ಬಂದು ನಿಮಗೆ ಕಲ್ಯಾಣ ವೇದಿಕೆ ಏನೋ ಶ್ರೀವಾರಿ ಸೇವಾ ಸದನ್ ಅಂತ ಇದೆ. ಅಲ್ಲಿಗೆ ಬಂದು ವರಹಸ್ವಾಮಿ ರೆಸ್ಟ್ ಹೌಸ್ ಅಂತ ಬರುತ್ತೆ, ಪಾಪ ವಿನಾಶಂ ಅಂತ ಬರುತ್ತೆ. ಅಲ್ಲಿಗೆ ನಾವು ಆ ಕಡೆಗೆ ಹೋದರೆ ನಿಮಗೆ ಫುಡ್ಗಳು ಬರುತ್ತೆ. ಫುಡ್ಡು ನೋಡಿ ಈಗ ಇಲ್ಲಿ ಪಾಪವಾರಿ ನಿಮ್ಮ ನಿವಾಸಮ್ ಮತ್ತು ನಂದಕಮ್ ರೆಸ್ಟ್ ಹೌಸು, ಶ್ರೀವಾರಿ ಪುಷ್ಕರಣಿ, ಶ್ರೀವಾರಿ ಟೆಂಪಲ್ಲು ಈ ಕಡೆ ಎಲ್ಲ ಬರುತ್ತೆ. ಇಲ್ಲಿಗೆ ನಾವೀಗ ಬಂದಿರೋದು. ಇಲ್ಲೇ ಬಂದು ಪಾರ್ಕ್ ಮಾಡಿಬಿಟ್ಟು ಸಣ್ಣದಾಗೆ ಇಲ್ಲೇ ಶಾಪಿಂಗ್ ಗೀಪಿಂಗ್ ಎಲ್ಲ ಮಾಡೋದಕ್ಕೆ ಬಂದಿದ್ದಾರೆ. ಅಕ್ಕಪಕ್ಕ ಎಲ್ಲ ಇಲ್ಲೆಲ್ಲ ಚಾಕ್ಲೇಟ್ಸ್ ಅಂಗಡಿ ಇದೆ. ಆಮೇಲೆ ಇಲ್ಲಿ ಬಳೆಗಳ ಅಂಗಡಿ ಇದೆ. ಬಳೆಗಳದ್ದು ಮೇಡಮ್ ಅವ್ರು ಇಲ್ಲೇ ಶಾಪಿಂಗ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಇದೆ ಇಲ್ಲಿ. ಪ್ರತಿಯೊಂದು ಅಂತ ಅಂದರೆ ನಿಮ್ಗೆ ಬೇಕಾಗಿರೋಂಥದ್ದು. ಕೆಲವರು ಇಲ್ಲಿಂದಾನೇ ಕಪ್ಪು ದಾರ ಬೇಕು ಅಂತಾರೆ. ಸೊ ಅದಕ್ಕೋಸ್ಕರ ಇಲ್ಲೇ ಬಂದು ಪರ್ಚೇಸ್ ಮಾಡೋಂಥವ್ರು ಇದ್ದಾರೆ. ಅದು ವಾಡಿಕೆ, ಅವರವರ ನಂಬಿಕೆ ಅದು. ಸೊ ಇಲ್ಲಿಗೆ ಬಂದಿರೋದು. ಈಗ ಸಣ್ಣದಾಗೆ ಪರ್ಚೇಸ್ ಮಾಡಿಕೊಂಡು ಇಲ್ಲಿಂದ ನಾವು ಅನ್ನಪ್ರಸಾದಂ ಹತ್ರಕ್ಕೆ ಹೋಗ್ತೀವಿ. ಅನ್ನಪ್ರಸಾದಮ್ನ ಸೇವಿಸಿ ಅದಾದಮೇಲೆ ತದನಂತರ ನಾವು ಬ್ಯಾಂಗ್ಳೂರಿಗೆ ಹೊರಡ್ತೀವಿ. ಓಂ ನಮೋ ವೆಂಕಟೇಶಾಯ ಇಷ್ಟು ಹೇಳ್ತಾ ಇನ್ನು ಏನಾದರೂ ಇದ್ದರೆ ವಿಚಾರಗಳನ್ನ ತಲುಪಿಸ್ತೀನಿ. ಇವರು ಪರ್ಚೇಸ್ ಮಾಡ್ತಾ ಇದ್ದಾರೆ. ಏನು ಪರ್ಚೇಸು ಅಂತ ಗೊತ್ತಿಲ್ಲ. ಏನು ರೀ ತೊಗೊಂಡ್ರಿ? ಇದೇನು ಮಸ್ತ್, ಒಂದೊಂದೇ ಒಂದೊಂದೇ ಎಲ್ಲ ಗ್ಲಾಸಸ್, ಒಳ್ಳೆ ಡಿಸೈನ್ಸ್ ಇದು. ಓಕೆ, ತಗೊಳ್ರಪ್ಪ ಬೇಗ. ಎಷ್ಟಂತೆ? ಹಾಂ, ಪೇರು 100 ರುಪೀಸಾ? ಪೇರ್ 100 ರುಪೀಸ್ ಅಂತೆ.
ಹೌದು ಸರ್.
ಓ, ಇವರು ನಮ್ಮ ಕನ್ನಡದವರೇ ಇರ್ಬೇಕೇನೋ. ಕನ್ನಡ, ತಮಿಳ್, ತೆಲುಗು ಸರ್ ಎಲ್ಲ ಇಲ್ಲೆಲ್ಲ ಬಂದಿರಬೇಕು.
ಹಾಂ, ಎಲ್ಲ ಸರ್, ಎಲ್ಲ ಬರುತ್ತೆ.
ಇಲ್ಲಿ ಸಹಜವಾಗಿ ಎಲ್ಲ ಬೇಕು.
ನೀವು ಯಾವ ಲ್ಯಾಂಗ್ವೇಜ್ ಮಾತಾಡಿದ್ರೆ ಆ ಲ್ಯಾಂಗ್ವೇಜ್ ಮಾಡ್ತದೆ.
ಹಾಂ, ಮಾತಾಡಿದ್ರು ಎಲ್ಲ ಬೇಕೇ ಬೇಕು ಇಲ್ಲಿಗೆ. ಯಾಕೆಂದರೆ ಒಂದೇ ಥರ ಗಿರಾಕಿಗಳು ಬರಲ್ವಲ್ಲ, ಅದಕ್ಕೆ ಅಷ್ಟೆ ಅದು ಬೇಕಾಗಿರೋದು.
ನಿಮ್ಮ ಲ್ಯಾಂಗ್ವೇಜ್ ನಾವು ಮಾತಾಡ್ತೀವಿ.
ಅಂದರೆ ಇದೆಲ್ಲ ಒಂದು ಎಕ್ಸ್ಪೆರಿಮೆಂಟ್. ಇದು ಎಕ್ಸ್ಪೆರಿಮೆಂಟ್ ಅನ್ನೋದಕ್ಕಿಂತ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕಾಗಿರೋಂಥದ್ದು. ನಾವು ಅರೌಂಡು ನಮಗಿದ್ದಿದ್ದು 2 ಗಂಟೆಗೆ ಟಿಕೆಟು. ನಾವು ಕೆಳಗಡೆ ತಿರುಪತಿಯಿಂದ ನಾವು ತಿರುಮಲಕ್ಕೆ ಬರೋ ಅಷ್ಟೊತ್ತಿಗೆ ಅರೌಂಡ್, ಯಾಕಂದರೆ ತಾಯಿ ದರ್ಶನ ಮಾಡಿಕೊಂಡು ನಾವು ಮೇಲ್ಗಡೆ ಬರೋ ಅಷ್ಟೊತ್ತಿಗೆ 2:15 2:30 ಆಗೋಯ್ತು. ಇನ್ನು 2:30 ಆದಮೇಲೂ ಸಹ ಅಲ್ಲೂ ಬೇರೆ ಥರ ಇದೆ. STD ನೀವು ಟೋಕನ್ ತೊಗೊಂಡ್ಮೇಲೆ ಎರಡು ಕಡೆ ಇದೆ, ವಿತೌಟ್ ಟೋಕನ್ನು ವಿತ್ ಟೋಕನ್ ಎರಡು ಇರುತ್ತೆ. ವಿತೌಟ್ ಟೋಕನ್ ನೀವು ಹೋಯ್ತು ಅಂತ ಅಂದರೆ ನೀವು ಡೈರೆಕ್ಟಾಗಿ that is nothing but free ದರ್ಶನ ಅದು.
ಆ ಫ್ರೀ ದರ್ಶನಕ್ಕೆ ನೀವು ಜಾಸ್ತಿ ಹೊತ್ತು ಕಾಯಬೇಕಾಗುತ್ತೆ. ಅದೇ ಟೋಕನ್ ಜೊತೆ ತೊಗೊಂಡ್ರೆ ನೀವು ನಿಮಗೆ ಅರೌಂಡ್ ಒಂದು 4 to 5 hours ಅವ್ರು 6 ಅವರ್ಸ್ ನಮ್ದೇನಾಯಿತು ಅದೇ ಥರ. ಅಂದರೆ ನಾವೇನು ಮಾಡಿದ್ವು, ಕೆಳಗಡೆ ನಾನು ಹೇಳಿದ್ನಲ್ಲ ನಿಮಗೆ, ಭೂದೇವಿನಲ್ಲಿ ನಾವು ಟೋಕನ್ಸ್ನ ತೊಗೊಂಡು ನಮಗೆ 2 ಗಂಟೆಗೆ ಇದನ್ನು ಹಾಕಿದ್ರು. 2 ಗಂಟೆಗೆ ನಮಗೆ ಟೈಮ್ ಕೊಟ್ಟ ಮೇಲೆ ನಾವು ಮೇಲ್ಗಡೆ ಬಂದು ಇಲ್ಲೊಂದು ಕಡೆ ಒಂದು ಮಸ್ತ್ ತಪ್ಪು ಮಾಡ್ದೋ, ಅದನ್ನು ನಾನು ನಿಮ್ಗೆ ಹೇಳ್ತೀನಿ, ಅದನ್ನು ನೀವು ಮಾಡೋಕ್ಕೆ ಹೋಗ್ಬೇಡಿ. ಅಂದರೆ ನಾನೊಂದು ತಪ್ಪು ಮಾಡಿದೆ ಇವತ್ತು, ಅದೇ ನೀವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಫಾರ್ ಎಕ್ಸಾಂಪಲ್, ನಾನು ಎಲ್ಲರೂ ಟೋಕನ್ ನೀವು ತೊಗೊತೀರಾ ಅಂತ ಅಂದ್ಕೊಳ್ಳಿ. ಸೊ ನೀವು ತಪ್ಪು ಏನು ಮಾಡಬೇಡಿ ಅಂತ ಅಂದರೆ, ಕೆಳಗಡೆ ನಾನು ಭೂದೇವಿನಲ್ಲಿ ಟೋಕನ್ಸ್ನ ತಗೊಂಡೆ. ಟೋಕನ್ಸ್ನ ತಗೊಂಡ್ಮೇಲೆ ಸಹಜವಾಗಿ 2 ಗಂಟೆಗೆ ನಮಗೆ ಎಂಟ್ರೆನ್ಸ್ ಇರುತ್ತೆ. ಆ ಎಂಟ್ರೆನ್ಸಲ್ಲಿ ಎರಡಿದೆ, ಒಂದು ವಿತ್ ಟಿಕೆಟು, ಇನ್ನೊಂದು ವಿತೌಟ್ ಟಿಕೆಟ್ ಅಂತ ಇದೆ. ವಿತೌಟ್ ಟಿಕೆಟಲ್ಲಿ ನಾವೇನು ಮಾಡ್ಬಿಟ್ಟಿದ್ದೀವಿ, ಒಳಗಡೆ ಅರ್ಧ ಮುಕ್ಕಾಲು ಗಂಟೆ ಅರ್ಧ ಗಂಟೆನೂ ಹೊಂಟೋಗಿದ್ದೀವಿ. ಆಮೇಲೆ ಯಾರೋ ಪುಣ್ಯಾತ್ಮ ಸುಮ್ಮನೆ ನಾನು ಪರ್ಸಿಂದ ಇದನ್ನು ಟಿಕೆಟ್ ತೆಗೆದಿದ್ದಕ್ಕೆ, ಸಾರ್ ನಿಮ್ಮ ಹತ್ರ ಟಿಕೆಟ್ ಇದೆಯಾ, ಮತ್ತು ಈ ಕಡೆ ಏನಕ್ಕೆ ಬಂದಿದ್ದೀರಾ ಅಂದರು. ನಮಗೆ ಶಾಕ್ ಆಗೋಯ್ತು, ಅಯ್ಯೋಯಪ್ಪ ಇಷ್ಟು ಕಿಲೋಮೀಟ್ರ್ ಒಳಗಡೆ ನಡೆದ್ಬಿಟ್ಟು ಏನು ಹಿಂಗಂತವನೆಲ್ಲ ಮನುಷ್ಯ ಅನ್ನೋದಕ್ಕೆ, ಸಾರ್ ಇಲ್ಲ ಇದು ಫ್ರೀ ದರ್ಶನ, ಟಿಕೆಟ್ ಇರೋರಿಗೆ ಬೇರೆ ಕಡೆ ಇದೆ, ಅಲ್ಲಿಗೋಗಿ ಅಂತ ಅಂದರು. ಸೊ ನಾವು ತಿರ್ಗಾ ಅಲ್ಲಿಂದ ವಾಪಸ್ ಬಂದು ವಿತ್ ಟಿಕೆಟ್ ಅಂತ ಐತೆ, ATC ಗ್ಯಾಪ್ನ ಇಟ್ಕೊಳ್ಳಿ, ATC ಹತ್ರ ವಿತ್ ಟಿಕೆಟ್ ಇರೋ ಜಾಗಕ್ಕೆ ಬಂದೆ ನಾನು. ನೋಡಿ ಇಲ್ಲೆಲ್ಲ ಮಸ್ತ್ ಐತೆ ಜಾಗ. ಇದನ್ನೆಲ್ಲ ನೀವು ತಿಳ್ಕೊಬೇಕಾಗಿರೋಂಥದ್ದು, ನೀವು ಮಾಡಬೇಕಾಗಿರೋಂಥದ್ದು. ನಾಳೆ ದಿವಸ ನೀವು ತಪ್ಪು ಮಾಡಬಾರ್ದು. ATC ಹತ್ರ ಹೋಗಿ ಅಲ್ಲಿ ವಿತ್ ಟಿಕೆಟ್ ಇರೋವಂಥ ಜಾಗಕ್ಕೆ ನಾವು ಹೋದೋ. ಆವಾಗ ನೋಡಪ್ಪ ಸಮಾಧಾನ ಆಯಿತು. ಅರ್ಧ ದಾರಿ ಹೋಗಿದ್ದು ನಮಗೆ ಅಲ್ಲೊಂದು ಗಂಟೆ ವೇಸ್ಟ್ ಆಗ್ಬಿಡ್ತು. ತಿರ್ಗಾ ಧ್ಯಾನ್ ನಾನೇನು ಮಾಡಿದೆ, ಅರ್ಧ ದಾರಿಗೆ ಬಂದವನು ತಿರ್ಗಾ ಅಲ್ಲಿಗೆ ಹೋಗಿ ಕ್ಲೀನಾಗಿ ದರ್ಶನಕ್ಕೆ ಹೋದೋ. ಸೊ ಅರೌಂಡ್ ಒಂದು 3 o'clock ಹೋದೋ ಅಂದ್ಕೊಳ್ಳಿ. ಅಲ್ಲಿ ಒಂದು ವಿತೌಟ್ ಟಿಕೆಟ್ ಜಾಗಕ್ಕೆ ಹೋಗಿ ನುಗ್ಗಿಸಿ ಅಲ್ಲೊಂದು ಅರ್ಧ ಮುಕ್ಕಾಲು ಗಂಟೆ ಅಲ್ಲೊಂದು ವೇಸ್ಟ್ ಆಯಿತಾ. ವಾಪಸ್ ಬರ್ತಾ ಹೆಚ್ಚು ಕಡಿಮೆ 3:45 ಅಂದ್ಕೊಂಡು ಈ ಕಡೆಯಿಂದ ವಿತ್ ಟಿಕೆಟ್ ಇರೋ ಅಂಥ ಜಾಗದಲ್ಲಿ ಹೋದೆ. ಹೋಗಾದ್ಮೇಲೆ ಅರೌಂಡ್ ಒಂದು 8:45 46 ಅಂದ್ಕೊಳ್ಳಿ, ಕರೆಕ್ಟ್ ಆ ಟೈಮಲ್ಲಿ ಆ ಪುಣ್ಯಾತ್ಮನ ದರ್ಶನ ಆಯಿತು. ವೆಂಕಟರಮಣ ಸ್ವಾಮಿ ಪಾದಾರ ಗೋವಿಂದ ಗೋವಿಂದ, ಶ್ರೀ ವೆಂಕಟೇಶಾಯ ನಮಃ. ಸೊ ಅಲ್ಲಿಗೆ ಆವಾಗ ದರ್ಶನ ಆಯಿತು. ಆ ದರ್ಶನ ಆಗಿದ ನಂತರ ಆಚೆ ಬರೋ ಅಷ್ಟೊತ್ತಿಗೆ ಅರೌಂಡ್ ಒಂದು 9:10 ಆರ್ 9:15 ಗಂಟೆ ಆಯಿತು. ಆಯಿತಾ. ಅದಾದಮೇಲೆ ನಾವು ಪಕ್ಕದಲ್ಲೇ ಪ್ರಸಾದಕ್ಕೆ ಹೋದವು.
ಕ್ಯಾಶ ಇದೆ.
ಪಿಂಕ್ ಕಲರ್,
ಎಂತಾಯ್ತು?
ಬ್ಲ್ಯಾಕ್, ಅದು ಪಿಂಕ್ ತಗೊಳ್ರಿ. ಹಾಂ ಹಾಂ,
ಇದಾ? ಇದ್ರೆಂಡು ಇದ್ರೆಂಡು.
ಸಾಕಾ? ಅದನ್ನೇ ಕಟ್ ಮಾಡ್ಬೋದಲ್ಲ, ಎಷ್ಟೊಂದು ದೊಡ್ಡದೈತೆ ನೋಡಿ.
ಹ್ಞೂ, ಸಾಕು.
ಇನ್ನೊಂದು ಎರಡು ತೊಗೊಂಬಿಡಿ.
ಇದ ರೆಡ್ಡಾ?
ಹಾಂ, ರೆಡ್ ರೆಡ್ ತೊಗೊಂಬಿಡಿ. ಎಷ್ಟಾಯಿತು?
ಎಂತ?
ಹ್ಞೂ, ಆಯಿತಾ? ಸೊ ಗಂಟೆ 10:50 ಆಯ್ತಾ ಬಂತು ಹೆಚ್ಚು ಕಡಿಮೆ. ಊಟ ಅಂತೂ ಇಲ್ಲ, ಅದು 10, 10:30ಗೆ ಕ್ಲೋಸ್ ಆಗೋಗುತ್ತೆ ಅನ್ನಪ್ರಸಾದಂ. ಈಗ ಕಾರ್ ಇಲ್ಲೇ ನಿಲ್ಸೈತೆ. ತಿರುಪತಿ ಶ್ರೀ ವೆಂಕಟರಮಣ ಸ್ವಾಮಿ ಪಾದಾರ ಗೋವಿಂದ ಗೋವಿಂದ. ಈಗ ತಿರುಮಲ ತಿರುಪತಿ ಕಡೆಗೆ ಹೊರಡೋಣ. ಓಕೆ, ಎಲ್ಲರೂ ಶ್ರೀ ವೆಂಕಟೇಶಾಯ ನಮಃ, ಓಂ ನಮೋ ವೆಂಕಟೇಶಾಯ ನಮಃ. ಮళ్ళీ ಮళ్ళీ ఇక్కడికి రాదాం. ಓಕೆ, let's see ಅಂತ మా వాళ్ళే. 408 ಕಿಲೋಮೀಟ್ರ್ ಆಗೈತೆ. ಈಗ ಇಲ್ಲಿಂದ ನಾವು ಬ್ಯಾಂಗ್ಳೂರ್ಗೆ ಹೊರಡ್ತೀವಿ. ಓಕೆ, ನಮ್ಮ ಕರ್ನಾಟಕದ ಗಾಡಿ ನೋಡಿದ್ರೆ ಖುಷಿ ನೋಡಿ, ಮುಂದೆ ಹೋಗ್ತಾ ಇದೆ. ಟೋಟಲ್ ಕಂಟಿನ್ಯೂಸ್ ಆಗಿ ಓಡಿಸ್ಕೊಂಡ್ ಬಂದೆ ನಾನೀಗ. 552 ಕಿಲೋಮೀಟ್ರ್ ಆಗೈತೆ. ಪ್ಲಸ್ ಇನ್ನೂ ಒಂದು ಪಾಯಿಂಟ್ ಐತೆ, ಇನ್ನೂ ಹೋಗುತ್ತೆ. ಬಟ್ ಅಲ್ಲಿ ಇದರಲ್ಲಿ ಸ್ವಲ್ಪ ಈ ಕಡೆ ಆ ಕಡೆ ಸುತ್ತಾಡ್ಕೊಂಡು ಹಾಳಾಗೋಯ್ತು. 520ಕ್ಕೆ ಹಾಕಿ, 520.
520.
ಹಾಂ ಹಾಕಿ. ಇಲ್ಲಿ ಪೆಟ್ರೋಲ್ ರೇಟ್ ಬಂದು 103 ಐತೆ, 449 ಐತೆ.
103, 103.49.
ಯಾಕೆ ಅಂತಂದರೆ ಅಲ್ಲಿ ತಿರುಪತಿನಲ್ಲಿ 109 ಐತೆ, ಹೆಚ್ಚು ಕಡಿಮೆ 110 ಆಯಿತು.
ಆಂಧ್ರ ಅದು.
ಹಾಂ, ಅದು ಜಾಸ್ತಿ ಅದು. ಇವರು ನಮ್ಮ ಪೆಟ್ರೋಲ್ ಸಾಹುಕಾರರು, ನಮ್ಮ ಕರ್ನಾಟಕದವರು. ನಮ್ಮ ಕರ್ನಾಟಕಕ್ಕೆ ಬಂದು ನಾವು ಖುಷಿ ಆಗತ್ತೆ.
ಎಷ್ಟು ಪೆಟ್ರೋಲು?
520ಗೆ ಹಾಕಿಸ್ತಾ ಇದ್ದೀನಿ, ಸಾಕು ನನಗೆ. ಮೈಲೇಜ್ ನನಗೆ ಹೆಚ್ಚು ಕಡಿಮೆ ಅಲ್ಲಿ ಮೇಲ್ಗಡೆ ತಿರುಮಲಾಗ ಹೋಗಿ ಬರೋದು ಹೋಗಿ ಬರೋದು ಮಾಡಿ ಮಾಡಿನೇ ಅರ್ಧ ಅಲ್ಲೇ ಹಾಳಾಗೋಯ್ತು. ಇಲ್ಲ ಅಂತಂದರೆ ಇಷ್ಟೊತ್ತಿಗೆ ಆರಾಮಾಗಿ ಹೊರ್ಟ್ ಬಂದ್ಬಿಡ್ಬೋದು.
ಸರ್, ಬಿಲ್ ಬೇಕಾ?
ಏನು ಬೇಡ, ಬಿಲ್ ಬೇಡ ಏನೋ.
ನಮ್ಮ ಕರ್ನಾಟಕದಲ್ಲಿ ಏನೇ ಕೊಟ್ಟರು ಯಾವ ಬಿಲ್ಲು ಬೇಡ.
Sanatan Bharath, where every stone tells a sacred story.